ಏನು ಸುಮ್ಮ, ಅದೇ ಹಬ್ಬ ಗಿಬ್ಬ ಮುಗಿಸ್ಕೊಂಡು ಊರಿಗೆ ಹೋಯ್ತೀನಿ ಅಂದೆ, ಹಬ್ಬ ಅದು ತಾರೀಕೆ ಹೋಯ್ತೀನಿ ಅಂದೆ, ಇನ್ನೂ ಇಲ್ಲೇ ಇದ್ದಿ? ಇವತ್ತು ಊರ್ಗಿರ್ಗೆ ಹೋದಿಯಾ? ಅದಕ್ಕೆ ತಡ ಊರ್ಗಿರ್ಗೆ ಹೋಗಿದ್ದಾಳೋ ಏನೋ ಕಣಯ್ಯ, ಕೇಳದ ಅಂದ್ಬಿಟ್ಟು ಹಂಗೆ ಕೇಳಿದೆ. ಊರಿಗೆ ಹೋಯ್ತಿದೀಯ ಸುಮ್ಮ? ನಂದಿನಿ, ಅದಕ್ಕೆ ಹಿಂಗೆ ಆಡ್ತಿದ್ದಿ? ಅಲ್ಲ, ನಾನು ಇಲ್ಲಿದ್ರೆ ಏನಾದ್ರು ತೊಂದರೆ ಆಯ್ತದ ನಿನಗೆ? ಏನಾದ್ರು ತೊಂದರೆ ಕೊಡ್ತಿದ್ದಾನ? ಹೋಯ್ತೀನಿ ಇರು, ನಾ ಏನು ಇಲ್ಲೇ ಉಳ್ಕೊಳಕ್ಕಿಲ್ಲ ಕತೆ. ಅದಕ್ಕೆ ನಾನು ಇಲ್ಲೇ ಉಳ್ಕೊಬಿಟ್ಟನ? ತಪ್ಪು ತಿಳ್ಕೊಬೇಡ ಕನ್ಸುಮ, ಹಂಗೆಲ್ಲ ಕೇಳಿದ್ದು ಸುಮ್ಮನೆ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ ನೀನು. ಅದೇ ನೀನು ಹೇಳ್ತಿದ್ದಲ್ಲ, ಊರಿಗೆ ಹೋಯ್ತೀನಿ ಹಬ್ಬದ ಮಾರನೆಗೆ ಉಳ್ಕೊಳಕ್ಕಿಲ್ಲ ಅಂತ ಅಂತಿದ್ದಲ್ಲ, ಅದಕ್ಕೆ ನಾನು ಕೇಳಿದ್ದು. ಹೋಗಿ ಈಗದಳ ಏನೋ ಕಾಣಯ್ಯ ಅಂತವ, ಒಂದು ಜೊತೆ ಬಟ್ಟೆನಾರು ತಗೊಡೋದ ಅಂದ್ಬಿಟ್ಟು ಹಾಗೆ ಕೇಳಿದ್ದು ಕತೆ. ಅದೇನು ಹಿಂಗೆ ಹಿಂಗೆ ಅರ್ಥ ಮಾಡ್ಕೊತಿದ್ಯಲ್ಲ ನೀನು? ಏನು ಗೊತ್ತಾಯ್ಕಿಲ್ವ ನಿನಗೆ? ಹೋಗೋದು ಕೇಳು. ಇವ್ರ ಕೈಲಿ ದುಡ್ಡು ಇಸ್ಕೊಂಡ್ ಮಡಿಕೊಂಡಿನಿ, ಬಟ್ಟೆ ತಗೊಡ್ತೀನಿ, ಇಲ್ಲ ತ ನಿನಗೆ ಕೊಡ್ತೀನಿ ಕಾಸ, ಹೋಗ್ಬೇಕಾದ್ರೆ ನೀನೇ ತಗೊಬಿಡುವಂತೆ. ನನಗೆ ಬಟ್ಟೆ ಗಿಟ್ಟೆ ಏನು ಬೇಡಕತ್ ಬಿಡು. ಏನು ಮಾಡೋಕ್ಕೆ ನನಗೆ ಬಟ್ಟೆ ಇಲ್ಲವ? ಬಟ್ಟೆನೂ ಬೇಡ ಏನು ಬೇಡ, ನೀನೇ ಮಡಿಕೋ. ಸುಮ್ಮನೆ ಕಾಸನ್ನೆಲ್ಲ ಯಾಕೆ ಖರ್ಚು ಮಾಡ್ಕೊಂಡು ಹೋಯ್ತೀನಿ, ನಾ ಏನಿಲ್ಲೇ ಇರೋಕ್ಕಿಲ್ಲ. ಏನೋ ಇರೋದು ಅನ್ಕ ಬಂದೆ ಅತ್ತೆ ಮನೆ ಅಂದ್ಬಿಟ್ಟು, ಇಲ್ಲಿ ನೋಡಿದ್ರೆ ಯಾವಾಗ ಓದಿ ಯಾವಾಗ ಓದಿ ಅಂತವ ಎದೆ ಮೇಲೆ ನಿಂತಿದ್ದೀನಿ ನೀನಂತವೆ. ಅತ್ತೆ ನೋಡ್ರೆ ಹಬ್ಬ ಮುಗಿಸ್ಕೊಂಡು ಹೋಗುವೆ ಅಂತ ಅಂತು. ನಾನು ನೀನು ಅವತ್ತಿಂದ ಹಿಡ್ದವಳು ಯಾವತ್ತೋದಿ ಯಾವತ್ತೋದಿ ಅಂತವ. ಸರಿ ಕತೆ, ನಾನೇನು ಇಲ್ಲಿರೋದ್ನೆಲ್ಲನೂ ದೋಚ್ಕೊಂಡು ಬಾಚ್ಕೊಂಡು ತುಂಬ್ಕೊ ಓದಿನ? ಹಿಂಗೆ ಮಾತಾಡ್ತಿದ್ಯಲ್ಲ ನೀನು? ಸಂಜೆ ಗಂಟೆ ಯಾವಾಗ ಓದಿ ಯಾವಾಗ ಓದಿ ಯಾವಾಗ ಓದಿ, ಏನು ಇಲ್ಲೇ ಉಳ್ಕೊಳಕ್ಕೆ ಬಂದಿರೋಳಂಗೆ ಮಾತಾಡ್ತಾ ಕೂತವಳೆ ಇವಳಂತುವೆ. ಅಲ್ಲ ಕನ್ಸುಮ, ಅದಕ್ಕೆ ಬೇಜಾರು ಮಾಡ್ಕೊಂಡು ನೀನು? ಹಾಂ, ಗೊತ್ತಾಯ್ಕಿಲ್ವ ನಿನಗೆ? ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ದಿ? ಓ, ಇದೊಳೆ ಚಾನ್ಕಿರೋದಕ್ಕಂತಕೋ. ನಾನು ಕೇಳಿದ್ದು ಅಷ್ಟೇ, ನಾ ಏನಂತಿದ್ದನ ಎಲ್ಲ ನೀನೇ ಮಾತಾಡ್ತಿರೋಳು. ಸರಿ ಬಾ, ಊಟ ಮಾಡು ಬೈಲಿ. ಬೇಡಕ ತಿನ್ನು ನೀನೇ, ಊಟನೂ ಬೇಡ ಏನು ಬೇಡ ಕತೆ. ಅದಕ್ಕೆ ಸುಮ್ಮ ಏನಾಯ್ತು? ಅದಕ್ಕೆ ಕೋಪ ಮಾಡ್ಕೊಂಡಿದ್ದೀನಿ ನೀನು? ಏನು ಆಯತಿ ಕೋಪ ಮಾಡ್ಕೊಳ ನಿಮ್ಮ ಜೊತೆಗೆ? ಸುಮ್ಮ ಸುಮ್ಮನೆ ಕೋಪನೂ ಇಲ್ಲ ಏನೂ ಇಲ್ಲ ಕತೆ, ಬಿಡು. ಸರಿ ಕತೆ. ಏನು ಯಾವಾಗ ಓದಿ ಯಾವಾಗ ಓದಿ ಅನ್ಕೊಂಡು ಒಂದೇ ಸುಮ್ಮನೆ ಆಟ ಮಾಡ್ಕೊಂಡು. ಅಲ್ಲ ಎಣ್ಣ, ಅಲ್ಲ ಕನ್ಸುಮ, ನಂಗೆ ಕೇಳಿದ್ದು ಕನ್ಸುಮ. ಸರಿ ಕಣ್ ತಕೋ, ನಂಗೆ ಕೆಲಸ ಅದೇ ಬರ್ತೀನಿ. ಯಾಕೋ ಇವಳ ನೋಡ್ತಾ ಇದ್ರೆ ಏನು ಇಲ್ಲಿಂದ ಓಡ್ಸಂಗೆ ಕಾಣ್ತಾ ಕೂತವಳೆ. ಹಾಂ, ಓಡ್ಸೋ ಗಂಟವ ಹೋಗಲ್ಲ ನಂಗದೆ ಮನೆ ಬಿಟ್ಬಿಟ್ಟು. ಮೊದಲು ಕತ್ತೆಗೆ ಹೇಳ್ಬೇಕು ಇವಳಿಗೆ. ಸಂಜೆ ಗಂಟೆ ಯಾವಾಗ ಓದಿ ಯಾವಾಗ ಓದಿ ಅನ್ಕೊಂಡು ಕೇಳ್ಕೊಂಡು ನಾ ತಲೆ ತಿಂತ ಕೂತವಳೆ ಬೇವರ್ಸಿ. ಥೂ, ಇವಳು ಎತ್ತಿಗೆ ಬೆಂಕಿ ಹಾಕ ಹೆಂಗೆ ಹೊಟ್ಟೆ ಉರ್ಸು ಮೊಟ್ಟೆ ಕಟ್ತಾ ಇದ್ದಾಳೆ ನೋಡು. ಸಂಜೆ ಗಂಟೆ ಯಾವಾಗ ಓದಿ ಯಾವಾಗ ಓದಿ ಯಾವಾಗ ಓದಿ ಯಾವಾಗ ಓದಿ. ಏನು ಇವಳು ಗಂಡನ ಮನೆಗೆ ಹೋಗಿವ್ನಿ, ಇವಳು ಗಂಡನ ಮನೆಗೆ ಹೋಗ್ಕೂತೀವಿ, ಇಲ್ಲ ನಮ್ಮ ಅವ್ವ ಅಪ್ಪ ಬಟ್ಟೆ ತಗೊಟ್ಟಿಲ್ಲ ಅಂದ್ಬಿಟ್ಟು ಅದನ್ನೇ ಕಾಯ್ಕೊಂಡು ನಿಂತೀವಿ. ಹೆಂಗಂದಳು ನೋಡು, ಹೆಂಗಂತವ ದರ್ದ್ರ ಮುಂಡೆ. ಸರಿಯಾಗಿ ಬರ್ತದೆ ಬಾಯಿಗೆ. ಏನೋ ಬಂದವಳೆ ಹಬ್ಬಕ್ಕೆ ತಿಂದ್ಬಿಟ್ಟು ಹೋಗ್ಬೇಕು. ಏನು ಮಾಡೋಕ್ಕೆ? ನಾನು ಆಗಿರ್ಬೇಕಾಯ್ತು, ಇಂಥವಳು ಆಗಿಲ್ದಷ್ಟಕ್ಕೆ ಮನೆಯಿಂದ ಆಚೆಗೆ ಓಡಿಸಿರೋನಿ. ಇರ್ಸ್ಕೊತಾಳೆ ಪಾರ್ವತಿ ಈ ದರ್ದ್ರ ಮುಂಡೆ. ನಾನೆಲ್ಲೋ ನಂದಿನಿ ಒಳ್ಳೆಯವಳು ಅಂತ ನಾನು ಇಷ್ಟು ದಿವಸ ಅನ್ಕೊಂಡೆ. ಅವಳು ನೋಡ್ರೆ ಹಿಂಗಾಡ್ತಾಳೆ, ಭಾರಿ ಬದಲಾಗ್ಬಿಟ್ಟವಳೆ. ಮೊದ್ಲಂಗಿಲ್ಲ ಇವಳು. ಮೊದಲು ಸಂಜೆ ಗಂಟೆ ಇರು ಸುಮ ಹೋಗುವೆ ಇರು ಸುಮ ಹೋಗುವೆ ಅಂತ ಅನ್ನೋಳು. ಈಗ ದೊಡ್ಡ ಮನೆ ಅಲ್ವಾ, ಅದಕ್ಕೆ ಹಿಂಗೆ ಹೊಟ್ಟೆ ಕಿಚ್ಚು ಬಂದವಳಂಗೆ ಆಡ್ತಾ ಕೂತವಳೆ.
ಸೇಮ್ಗಿಲ್ದಾರ ಮನೆಯಲ್ಲಿ ಅದಕ್ಕೆ ಮೊದಲು ಕಿತ್ತೋಗಿರೋ ಮನೆಗೆ ಬಾ ಬಾ ಅನ್ನೋಳು, ಏನು ಮರ್ತ್ಕೊಬಿಟ್ಟವಳೆ ಆಗ್ಲದ್ನೆಲ್ಲನೂ. ಅಂದರೆ ಕಪ್ಪೆನೆಲ್ಲ ಹಾಕೊಂಡು ಒಲೆಯಲ್ಲಿ ಅಡುಗೆ ಮಾಡ್ಕೊಂಡು ಉಣ್ತಿದ್ನೆಲ್ಲನೂ ಮರ್ತ್ಕೊಬಿಟ್ಟವಳೆ. ಈಗ ಹೊಸಿಯ ಸಾವುಕಾರ ಗಂಡ ಸಿಕ್ಬಿಟ್ಟವನೆ ಅಂದ್ಬಿಟ್ಟು ದಿಮಾಕಲ್ಲಿ ತೇಲ್ತಾಕೋತವಳೆ ದುರಂಕಾರದಿಂದ. ಥೂ, ಅವಳೆ ಎತ್ತಿದ ಬೆಂಕಿ ಹಾಕ. ಯಾರು ಸುದ್ದಿನಾರು ಹೋಗ್ಲಿ, ನನಗೆ ಬೇಕಾಗಿಲ್ಲ ಅದೆಲ್ಲವ, ನನ್ನ ಸುದ್ದಿ ಎತ್ತಿಗೆ ಬಂದಳು ಅಂತವ. ಏನು ದಿನ ಕೇಳ್ತಿರ್ತಾಳೆ ಯಾವಾಗ ಓದಿ ಯಾವಾಗ ಓದಿ ಅಂತವ. ಈ ಬೇವರ್ಸಿ ಮುಂಡೆ ಹೋದ್ಮೇಲೆ ಬರೋದಾ ಈಗ ಹೋಗೋದ ಅಂದರೆ ಇವಳು ಬೇರೆ ಹೋಗಕ್ಕೆ ಇನ್ನೂ ಒಂದು ತಿಂಗಳು ಎರಡು ತಿಂಗಳು ಬೇಕಂತೆ. ಈಗಲೇ ಹೋಗ್ಬಿಟ್ಟು ನಾನೇನು ಮಾಡೋಣ? ಎಷ್ಟು ದಿವಸ ಇದ್ರೂ ನಮ್ಮ ಮಾವನ್ನ ನನ್ನ ಕಡೆಗೆ ಮಾಡ್ಕೊಳಕ್ಕೆ ಆಗಲಿಲ್ಲ. ಹಾಂ, ನಾನು ಮದುವೆ ಬೇರೆ ಆಗಬೇಕು ನಮ್ಮ ಮಾವನ್ನ. ಇನ್ನು ಇವಳು ಮಾತು ಕೇಳ್ಕೊ ಹೊಂಟೋಗ್ಬಿಡು. ನನ್ನ ತಲೆ ಮೇಲೆ ನಾನು ಚಪ್ಪಲಿ ಕಾಲು ಎಳ್ಕೊ ಹೊಂಟೋಗ್ಬಿಡ್ತೀನಿ. ನಾನು ನಮ್ಮ ಮಾವನ ಮದುವೆ ಆಗದ ಅಂದ್ಬಿಟ್ಟು ಕಾಯ್ಕೊತಿರೋದು. ಇವಳು ನೋಡ್ರೆ ಹೋಗು ಹೋಗು ಹೋಗು. ಥೂ, ದರ್ದು ಬೇಸಿ ದರ್ದ್ರ ಮುಂಡೆ ಕಿತ್ತೋದವಡಿ. ಇಂಥ ಮನುಷ್ಯರ ನಾನು ನೋಡೇ ಇಲ್ಲ ಕಂತಕೋ ಎಲ್ಲುವೆ ಇಂಥ ಇಂಥವಳ ಇಂಥ ಜನಗಳ ನಾವೆಲ್ಲೂ ನೋಡಿಲ್ಲ. ಏನೋ ಬಂದ್ಲು ಅಪ್ಪನ ಮನೆಗೆ ತಿಂದುಬಿಟ್ಟು ಮುಚ್ಕೊಂಡು ಹೋಗ್ಬೇಕು. ಇಲ್ಲಿ ಬಂದವಳ ಇಲ್ಲಿ ಇಲ್ಲಿ ಯಾವಾರ ವಕ್ತಾನ ಮಾಡೋಕ್ಕೆ, ಇಲ್ಲಿ ನೋಡೋಕ್ಕೆ ಹಿಂಗೆ ಏನು ಅಂತವೆ. ನಮಗೆ ಗೊತ್ತಿಲ್ವ, ನಾವು ನೋಡ್ಕೊತೀವಿ. ಇವಳಿಗೇನಿಲ್ಲಿ ಏನಾಗಿದೆ ಇಲ್ಲಿಗೆ ಬಂದ್ಬಿಟ್ಟು ಅಂತವೆ. ಇನ್ನು ಇವಳನ್ನ ಕರೆಯಕ್ಕೆ ಹೋಗಿದ್ರು, ಬವ್ವ ನೀನು ಮನೇಲಿ ಯಾವಾರ ನೋಡ್ಕೊ ಅಂತವೆ. ಬಾರಿಯ ಉಗಿಸ್ಕೊಬಿಟ್ಟಾಳ ಬಿಟ್ಟವಳಕಂತ ತಗೋ ಪಾರ್ವತಿನೇ ಉಗಿಸ್ಕೊಂಡ್ರದು ಇವಳನ್ನ. ಅದಕ್ಕೆ ಇವಳಂಗೆ ಕುಣಿಯೋದು ಆ ಪಾರ್ವತಿ ಆ ಪಾಟಿ ಉಗ್ಗಿಸ್ಕೊಂಡ್ರ ಅದಕ್ಕೆ. ಈ ಸುಮ್ಮ ಮೊದಲು ಬತ್ತಾನೆ ಇದ್ದಿದ್ದಿಲ್ಲ, ಕರೆದ್ರು ಬತ್ತಿದ್ದಿತ್ತಿಲ್ಲ, ಬರಕಿಲ್ಲ ಬರಕಿಲ್ಲ ಅನ್ಕೊಂಡು ಹೊಂಟೋಗಳು. ಈಗ ನೋಡಿದ್ರೆ ಹೋಗು ಅಂದ್ರೆ ಹೋಯ್ಕಿಲ್ಲ. ಏನು ಕತೆ ಇವಳು ಉಪಾಯ ಆದರೂ ಏನಿದದು? ಜ್ಞಾನ ಬೇಡವಾ? ವಯಸ್ಸಿಗೆ ಬಂದಿರೋಳು ಹೆಂಗಿರ್ಬೇಕು ಏನು ಎತ್ತವ ಅಂತ. ಹೋಗಿ ಅಪ್ಪನ ಮನೇಲಿ ಇರೋದು ಕಂಡೀನಿ ಮರ್ಯಾದೆಯಿಂದ. ಇಲ್ಲಿಗೆ ಬಂದವಳೆ, ಬಂದ್ಬಿಟ್ಟು ಹಬ್ಬ ಮುಗಿಸ್ಕೊ ಹೋಯ್ತೀನಿ ಅಂದ್ಲು, ಅದು ಹೋಗಿ ಹೋಯ್ತಾ ಇಲ್ಲ. ಇವಳಿಗೆ ಒಯ್ಕಿಲ್ಲ ಅನ್ನಂಗದೆ. ಅಲ್ಲ ಇವ್ಳ ಕತೆ ಏನು ಅಂತವ ನನಗೊಂದು ಅರ್ಥ ಆಯ್ತಿಲ್ಲ. ಅದಕ್ಕೆ ಹಿಂಗೆ ಆಡ್ತಿದ್ದದ ಹೆಣ್ಣು? ಅವಳು ತಾನೇ ಹೇಳಿದ್ದ ಹಬ್ಬ ಮುಗಿಸ್ಕೊ ಹೋಯ್ತೀನಿ ಅಂತವ. ಅದಕ್ಕೆ ಕೇಳಿದೆ, ಒಯ್ ಓದಿ ಅಂತ ತಕ್ಷಣ ಕೋಪ ಮಾಡ್ಕೊಬಿಟ್ಟವಳೆ. ಇಲ್ಲ ಇಲ್ಲೇ ಚೆನ್ನಾಗಿ ಮೂರೊತ್ತು ಸಿಗ್ತದೆ, ಉಣ್ಕ ಉಣ್ಕ ಕುತ್ಕೊಬಿಡೋದ ಅಂತ ಏನೋ. ನಮ್ಮ ಅತ್ತೆ ಮಾವ ಅವ್ರಿಗೂ ಜ್ಞಾನ ಬೇಡವಾ? ಇರೋದು ಒಬ್ಳು ಮಗಳು, ಇನ್ನೊಬ್ಳು ಏನಾರು ಇದ್ದಳ ಇಲ್ಲ ಬಿಟ್ಬಿಟ್ಟು ಅವರೆಲ್ಲ ಮದುವೆ ಮಾಡೋದ ಮುಂಜಿ ಮಾಡೋದ, ನಾವು ಚೂರು ಜ್ಞಾನ ಇದ್ದದ ನೋಡು. ಇವಳು ನೋಡ್ರಿ ಇಲ್ಲಿ ಮಾ ಅಣ್ಣನಿಂದ ಬಿಟ್ಟೆ ಸುತ್ತ ತಕೋತಾವಳೆ ಮಾವ ಮಾವ ಅನ್ಕೊಂಡು. ಹ್ಞೂ ಭಾರಿಯ ಉರ್ಕೊಬಿಟ್ಲು ಹೋಗುವಂತ ತಕ್ಷಣವೇ. ಹ್ಞೂ ಒಯ್ತಾನೆ ಇಲ್ಲ. ಇಲ್ಲಿ ಸುಮ್ಮನಿದ್ದಾಳೆ, ಅಲ್ಲಿಂದ ಇಲ್ಲಿಗೆ ಅದು ಇದು ಮಾತಾಡೋದು, ಕತೆ ಆಡೋದು. ನಾನು ಬಂದಾಗ್ಲಿಂದ ನೋಡ್ತಾವನೆ, ತಾಳು ಹಬ್ಬ ಮುಗಿಸ್ಕೊ ಹೋಗ್ಲಿ ಅಂದ್ಬಿಟ್ಟು ಸುಮ್ಮನೆ ಆಗಿವ್ನಿ. ಇಲ್ಲ ಅಂದಿದ್ರೆ ಮಾತ್ರ ಸರಿಯಾದ ಕೆಲಸ ಮಾಡ್ಕೊಡಿ ಇವಳಿಗೆ. ಇವಳಿಗೆ ಹೇಳಿ ಏನು ಪ್ರಯೋಜನ? ಅವ್ವನ್ ಮುಗಿಬೇಕು ಮೊದಲು. ಅವ್ವ ತಾನೇ ತಲೆ ಮೇಲೆ ಕೂರ್ಸ್ಕೊತಿರೋದು ಇವಳ ಸುಮಾ ಸುಮಾ ಅನ್ಕೊಂಡು. ಅವಳಿಗೆ ಮೊದಲು ಸರಿಯಾದ ಕೆಲಸ ಮಾಡಬೇಕು, ಹಾಗೆಲ್ಲ ಸರಿ ಆಯ್ತದೆ. ಹ್ಞೂ ನೋಡು ಎಷ್ಟು ಹೇಳಿದ್ರು ಹೆಂಗೆ ಹೋಯ್ತಾ ಕೂತಿದ್ದಾಳು. ನನ್ನ ಮೇಲೆ ಕೋಪ ಮಾಡ್ಕೊಂಡು ಹೋಗ್ಲಿ ತಕೋ. ಅದಕ್ಕೆ ನಾನೇನು ಮಾಡೋಣ? ನನ್ನ ಮೇಲೆ ಕೋಪ ಮಾಡ್ಕೊ ಹೋದ್ರೆ ಇದೊಳ್ಳೆ ಚೆನ್ನಾಗದೆ. ಆಮೇಲೆ ಹೋಗಿ ಮಾತಾಡ್ತೀನಿ ಅವ್ವನ ಜೊತೆ. ಸುಮ್ಮನೆ ಹಾಯ್ಕಿಲ್ಲ ಇವಳಂತೂ ಒಯ್ಕೆ ಇಲ್ಲ, ಮನೆಯಿಂದ ಆಚೆ ತಿಳ್ಬೇಕು ಅನ್ನಗದೆ. ಅಗೋ ಹೇಳಿದ್ರೆ ಇರ್ನೆ ಮಗ ಏನು ತಿನ್ಕೊಬಿಟ್ಟಾಳು, ಏನು ಚಿನ್ನ ಉಣ್ಕೊಬಿಟ್ಟಾಳೆ, ಇರಲಿ ಪಾಪ ಹಂಗೆ ಹಿಂಗೆ ಅಂತ ಅವಳ ಪರನೇ ವಯಸ್ಕ ಮಾತಾಡೋದು. ನೆಟ್ವಾಗ ನೆರವಾಗಿರ್ತಾಳಲ್ಲ, ಅದಕ್ಕೆ ತಂದಾಕ್ಬಿಡ್ತಾಳೆ ಮನೆ ಮುರ್ಕಿ.
ಇವಾಗ ಗೊತ್ತಿದ್ರು ಗೊತ್ತಿದ್ರು ಇಲ್ಲಿ ಇರ್ಸ್ಕೊತೀವಲ್ಲ, ನಮಗೆ ಬುದ್ಧಿ ಇಲ್ಲ ಮೊದಲಾಗಿ. ಏನು ಮಾಡಬೇಕು ಈಗ? ಏನಾದ್ರು ಮಾಡ್ಕೊಳಕಂತಕೋ, ನನಗೂ ಹೇಳಿ ಹೇಳಿ ಸಾಕಾಗತ್ತೆ ಹೋಗು ಹೋಗು ಅಂತ. ಹಾಂ, ಪಾರ್ವತಿನವರು ಹೇಳ್ಬೇಕು ತಾನೇ, ಹೋಗು ನೀನು ಸುಮ್ಮನೆ ಅದಕ್ಕಿದ್ದೀ ಅಂತ. ಏನು ಹೇಳೋಕ್ಕೂ ಇಲ್ಲ, ಏನೂ ಇಲ್ಲ. ಅವಳುವೆ ಸುಮ್ಮನೆ ನಿಂತ್ಕೊ ಕೂತಿರ್ತಾಳೆ, ನಿಂತ್ಕೊ ಕುಂತ್ಕೊಂಡು ಹೇಳ್ತೀನಿ. ಇಲ್ಲ ಅಣ್ಣಂಗೆ ಹೇಳ್ತೀನಿ ತಾಳು ಕಳಿಸು ಅಂತವ. ನಾವೂನಂತೂ ಏನು ತಲೆಗೆ ಹಾಕೊಳಕ್ಕಿಲ್ಲ. ಏನಾದ್ರು ತಲೆಗೆ ಹಾಕೊಂಡನ? ಇಲ್ಲ ಇಲ್ಲ, ತಲೆಗೆ ಹಾಕೊಳ್ಳೋದ ಮಾಡದ ಮುಟ್ಟದ ಅನ್ನೋದೇ ಇಲ್ಲ. ಅದು ಯಾಕಂಗೆ ಆಡೋಣ ಕಣಯ್ಯ ಅಣ್ಣ ಅಂತುವೆ. ಇಲ್ಲ ಇವಳನ್ನ ಹಿಂಗೆ ಬಿಟ್ರೆ ಆಯ್ಕಿಲ್ಲ ಈ ಮನೇಲಿ, ಮನೆ ಹೊಡೆದಾಕ್ಬಿಟ್ಟು ಹೊಂಟೋಗ್ಬಿಡ್ತಾಳೆ ಅಷ್ಟೇ. ಅಲ್ಲ ನಾನು ಹೇಳೋದು, ಅವಳಿಗೆ ಅಷ್ಟು ಆಸೆ ಇರೋಳಾಗಿದ್ರೆ ಆಗಲೇ ಬರೋಳು ಅಲ್ವಾ? ಈಗ ಎದಕ್ಕೆ ಬರೋಳು? ಅಷ್ಟೇ ಆಸೆ ಆಗಿರೋಳು ಆಗಿದೆ ಮೊದಲೇ ಬರಬೇಕು ತಾನೇ ನಮ್ಮ ಮನೆ ಇದ್ದಾಗ. ಈಗ ಈಗೇನು ಆಸೆ ಬಂದ್ಬಿಡ್ತು? ಈಗ ಬರ್ತಾಳಲ್ಲ, ಅದೇ ಅಪ್ಪನ ಕೇಳ್ತಿರೋದು. ಈಗ ಅದಕ್ಕೆ ಇದ್ದಕ್ಕಿದ್ದಂಗೆ ಆಸೆ ನಮ್ಮ ಮೇಲೆ, ಅತ್ತೆ ಮನೆ ಮೇಲೆ ಅಷ್ಟು ಪ್ರೀತಿ. ಆಗಲೇ ಕರಿತಿತ್ತು ತಾನೇ ಬಾಬಾ ಅಂತ. ನಂಗೆ ಎಷ್ಟು ಆಸೆ ಮಾಡ್ತಿದ್ದೆ ಆಗ, ಬಾಸುಮ ಬಾಸುಮ ಅಂತ ಆಗ ಬರ್ತಿದ್ದಿಲ್ಲ, ಈಗ ಬಂದವಳೆ. ಅಂದರೆ ದೊಡ್ಡವ್ರ ಮನೆಗೆ ಮದುವೆ ಆಗ್ಬಿಟ್ಟಿದ್ದೀರಿ, ನಮ್ಗೆ ಎಲ್ಲಿ ಆಸೆ ಪಟ್ಟಿರಿ ಅಂತ ಅನ್ನೋದು ಅದು ಬೇರೆ. ಇವ್ರ ಜೊತೆಗೆಲ್ಲ ಹಾಡು ಸಾಯಕ್ಕಾಕಿಲ್ಲ ನಮಗೆ. ಸುಮ್ಮನೆ ಬೇವರ್ಸಿಗಳ ತಂದು ಹೊಟ್ಟೆ ಉರ್ಸ್ ಮೊಟ್ಟೆ ಕೊಡ್ತವೆ ನಮಗೆ, ಹೊಟ್ಟೆ ಉರ್ಸ್ಕೊಂಡು. ನಂದಿನಿ ಏನ ಕೊಡೋನೆ? ಇನ್ನೂ ಹಂಗೆ ತಟ್ಟೆ ಮಡಿಕ ಕೂತಿದ್ದಿಲ್ಲ, ಆರೋಯ್ತದೆ, ಜಲ್ದಿ ಊಟ ಮಾಡು. ಏ ನಿನ್ಗೇನೋ ಒಂದು ವಿಚಾರ ಹೇಳ್ಬೇಕು ಕನ್ಪರತಿ. ನಂದಿನಿ ನನಗಂತೂ ಹೊಸಿ ಖುಷಿಯಾಗಿಲ್ಲ. ಇದು ಅತ್ತಿಗೆಗೆ ಮುಗ ಆಯ್ತಲ್ಲ, ಡಾಕ್ಟ್ರು ಏನೇನು ಹೇಳಿದ್ರು, ಸದ್ಯಕ್ಕೆ ಎಲ್ಲವೂ ಸರಿ ಆಯಿತು ಕಣ್ ನಂದಿನಿ. ಅವ್ವ ನನಗಂತೂ ಹೊಸಿ ಖುಷಿ ಐತೆಲ್ಲ. ಇರುವ ಮೇಲೆ ಹೇಳುವೆ, ಏನು ಬೇಕು ಹೇಳು. ಮೊದಲು ಮೊದಲು ತಿನ್ನು, ಇನ್ನೊಂದು ಮೊಟ್ಟೆ ಕೊಡೋಣ. ಏ ಬೇಡ ಕತೆ, ಮೊಟ್ಟೆನೂ ಬೇಡ ಏನು ಬೇಡ, ಸಾಕು. ಮೊದಲು ಇದನ್ನೇ ಖಾಲಿ ಮಾಡ್ತೀನಿ. ಎಲ್ಲ ಮಗ ಏನು ಮಾಡ್ತಿದ್ದಾನು? ಏ ಅವನಿಗೂ ಅನ್ನ ಕೊಟ್ಬಿಟ್ಟು ಬಂದೀನಿ. ಮನೆನೆಲ್ಲ ಅಂಟ್ಕೊಂಡು ಅನ್ನ ಉಣ್ತೀನಿ ಉಣ್ತೀನಿ ಅಂತ ಇದು ಮಾಡ್ತಾ ಕೂತವನೆ. ಉಣ್ಸ್ಕೊಡ್ತೀನಿ ಅಂದ್ರೂ ಕೇಳಕ್ಕಿಲ್ಲ, ನಾನೇ ಉಣ್ತೀನಿ ಅಂತ ಕೂತವನೆ. ಏನು ಬಾಯಿಗೆ ಎರಡು ಅಗ್ಲು ಹೋಗಿಲ್ಲ, ಮನೆ ತುಂಬ ಅಂಟ್ಕ ಕೂತವನೆ. ಅಯ್ಯೋ ಮಕ್ಕಳು ಹಂಗೆ ಯಾಕತೆ. ಬೈಲಿ ಕೂತ್ಕೊಂಡು ನಿಂಗೆ ಒಂದು ಒಂದು ವಿಚಾರ ಹೇಳ್ಬೇಕು ಬೈಲಿ. ಏನು ನಂದಿನಿ ಅಷ್ಟು ಅಷ್ಟು ಸೀರಿಯಸ್ ವಿಚಾರನ? ತಾಳಿ ಬರ್ತೀನಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.